ಹಾಯ್ ಎವ್ರಿವನ್, ಇದು ಸ್ಯಾಟರ್ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಫೈನಲಿ ನಾವು ಟ್ರೈನ್ ಜರ್ನಿನ ಮುಗಿಸ್ಕೊಂಡು ಮಂತ್ರಾಲಯನ ತಲುಪಿದ್ವಿ. ಸೊ ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಇವಾಗ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಇದು ಬಂದು ಮಂತ್ರಾಲಯ ಬಸ್ ಸ್ಟ್ಯಾಂಡು. ಸೊ ನಾವಿವಾಗ ಆಟೋ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಇವಾಗ ಆಟೋ ಯಾವುದೋ ರೆಡಿ ಆಗಿದೆ ಅಂತೇಳಿ ಅಂತ ಹತ್ತು ಕೂತಿದ್ದೀವಿ. ನೋಡೋಣ ಹೊರಡ್ತಾರೇನೋ ಅಂತೇಳಿ. ನೋಡಿದ್ರೆ ಹೊರಡಲೇ ಇಲ್ಲ, ತುಂಬ ಟೈಮ್ ತೊಗೊಂಡ್ರು. ಏಕೆ ಅಂತಂದರೆ ನಾವು ಐದು ಜನ ಇದ್ದಿರೋದ್ರಿಂದ ಅವರು ಸೀಟ್ ಲೆಕ್ಕ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಎಂಟು ಜನ ಕಂಪಲ್ಸರಿ ಆಗಬೇಕು ಅಂತ ಹೇಳಿದ್ರು. ನಾವು ತುಂಬ ಹೊತ್ತು ಅದೇ ಆಟೋದಲ್ಲೇ ಕೂತ್ಕೊಂಡು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಹೊರಡಲೇ ಇಲ್ಲ ಮಾರಾಯ. ನಮಗಿಂತ ಮುಂದೆ ಬಂದವರು ಹಿಂದೆ ಬಂದವರೆಲ್ಲ ಬೇಗ ಬೇಗ ಹತ್ಕೊಂಡು ಹೊರಟೋದ್ರು. ನಾವು ತುಂಬ ಹೊತ್ತು ವೆಯ್ಟ್ ಮಾಡಿ ಫೈನಲಿ ಕೇಳಿದ್ವಿ, ಹೋಗ್ತೀರಾ ಹೋಗಲ್ವೋ, ಬೇರೆ ಆಟೋನಾದರೂ ಅಟ್ಲೀಸ್ಟ್ ಹೋಗ್ಬೋದು, ಯಾಕೆಂದ್ರೆ ನಮಗೂ ಟೈಮ್ ಆಗುತ್ತೆ. ಸೊ ಹಾಗಾಗಿ ಕೇಳಿದ್ವಿ, ಅವರು ಹೆಂಗೋ ಹೊತ್ತಾಗಿ ಒಂದಿಬ್ಬರು ಹುಡುಕೊಂಡು ಬಂದರು. ಅಷ್ಟಾಗಿತ್ತಿಗೆ ಕೂತ್ಕೊಂಡು ಹೊರಟ್ರು ಅವರು. ಸೊ ಇಲ್ಲಿಂದ ಮಂತ್ರಾಲಯ ದೇವಸ್ಥಾನಕ್ಕೆ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತಂತೆ. ಸೊ ಇಲ್ಲಿ ನಾವು ಮಂತ್ರಾಲಯದಲ್ಲಾಗಿರ್ಬೋದು ಅಥವಾ ರಾಯಚೂರು, ಬಳ್ಳಾರಿ, ಇದೆಲ್ಲ ಆಂಧ್ರ ಸೈಡೆಲ್ಲ ಆಲ್ಮೋಸ್ಟು ಎಲ್ಲಿ ನೋಡಿದ್ರೂ ಹತ್ತಿ ಬೆಳೆ ಜಾಸ್ತಿ, ಎಲ್ಲಿ ನೋಡಿದ್ರು ಹತ್ತಿ ಹತ್ತಿ ಹತ್ತಿ. ಸೊ ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ನಮ್ಗಿವಾಗ ಕನ್ಫ್ಯೂಷನ್ ಇರೋದೇನಪ್ಪ ಅಂತಂದರೆ, ದೇವಸ್ಥಾನದ ಹತ್ರ ರೂಮ್ ಹುಡಿಕೊಂಡು ರೂಮಿಗೆ ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದಾ ಇಲ್ಲ ಹೊಳೆ ಹತ್ರ ಹೋಗೋದಾ, ನಮ್ಗೆ ಅದೇ ಕನ್ಫ್ಯೂಷನು. ಏಕೆ ಅಂತಂದರೆ ಇವಾಗ ನಾವು ದೇವಸ್ ಇದು ಹೊಳೆ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬರೋದಕ್ಕೆ ಅಲ್ಲಿ ರೂಮ್ಗಳೆಲ್ಲ ಹೇಗಿರುತ್ತೋ, ಅಲ್ಲಿ ರೆಡಿ ಆಗೋದಕ್ಕೆ ನಾವು ಮತ್ತು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೇಗಿರುತ್ತೋ ವ್ಯವಸ್ಥೆ ನಮಗೂ ಅಷ್ಟು ಗೊತ್ತಿಲ್ಲ. ಸೊ ಗೊತ್ತಾಗ್ತಾಯಿಲ್ಲ ಏನು ಮಾಡೋದು ಅಂತೇಳಿ. ಫಸ್ಟು ಮೇನ್ ನಾವು ಇಂಪಾರ್ಟೆಂಟು ರೂಮ್ ಹುಡುಕಬೇಕು. ಹಾಗಾಗಿ ಇವಾಗ ಇಲ್ಲಿಂದ ಡೈರೆಕ್ಟು ನಾವು ರೂಮ್ ಹುಡ್ಕೋಕೆ ಹೋಗಬೇಕು. ಇದು ಬಂದು ದೇವಸ್ಥಾನಕ್ಕೆ ಹೋಗೋ ರೂಟು. ಆ್ಯಂಡ್ ಇಲ್ಲಿ ಬಂದಿರೋರು ಯಾರೋ ಒಬ್ಬರು ಅಣ್ಣ ಹೇಳಿದ್ರು, ಅಂದರೆ ನನ್ನ ಸಿಸ್ಟರ್ ಅವರ ಅಣ್ಣ, ಅವರು ಇಲ್ಲೇ ದೇವಸ್ಥಾನದ್ದೇ ರೂಮ್ ಇದೆ, ಅಲ್ಲಿಗೆ ಹೋಗಿ, ಬೇರೆ ಕಡೆ ಆದರೆ ತುಂಬ ರೇಟ್ ಜಾಸ್ತಿ ಆಗುತ್ತೆ ಅಂತೇಳಿ. ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಮತ್ತೆ ವಾಪಸ್ ಹಿಂದಕ್ಕೆ ಬಂದು ರೂಮ್ ಹುಡಿಕೊಂಡು ಬಂದ್ವಿ ಇಲ್ಲಿ. ಸೊ ಎಲ್ಲಿ ನೋಡಿದ್ರೂ ರೂಮ್ಗಳು ಲಾಡ್ಜ್ಗಳು ತುಂಬಾ ಇದ್ದಾವೆ, ಜಾಸ್ತಿ ಇದ್ದಾವೆ. ಎಲ್ಲಿ ನೋಡಿದ್ರೂ ಅಲ್ಲಿ ನಿಂತ್ಕೊಂಡಿರ್ತಾರೆ ಲೈನಾಗಿ, ಬನ್ನಿ ಮೇಡಮ್ ಬನ್ನಿ ಮೇಡಮ್, ಈ ಕಡೆ ಬನ್ನಿ ಆ ಕಡೆ ಬನ್ನಿ, ರೂಮ್ ಬೇಕಾ, ನೀರು ಬೇಕಾ, ಬಿಸಿನೀರೆಲ್ಲ ಫೆಸಿಲಿಟಿ ಇದೆ, ಬನ್ನಿ ಬನ್ನಿ ಅಂತೇಳಿ. ಸೊ ನಾವು ದೇವಸ್ಥಾನದೇ ಇತ್ತಲ್ಲ ಹುಡಿಕೊಂಡು ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಕೇಳಿದ್ವಿ ರೂಮು ರೆಂಟ್ ಎಷ್ಟಾಗುತ್ತೆ ಅಂತೇಳಿ ಅಂತ. ಅವ್ರು ಹೇಳಿದ್ರು ಪರ್ ಪರ್ಸನ್ನಿಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತೇಳಿ. ಆಮೇಲೆ ಇಷ್ಟೇ ಸಮಯದವರೆಗೂ ಇರಬೇಕು ಅಂತ ಕೂಡ ಹೇಳಿದ್ರು ಅವರು. ಮೂರು ಗಂಟೆವರೆಗೂ ಇರಬೇಕು, ಮೂರು ಗಂಟೆ ಆದಮೇಲೆ ಖಾಲಿ ಮಾಡಿಬಿಡಿ, ಏಕೆಂದರೆ ದೇವಸ್ಥಾನದಿಂದ ಪೂಜಾರಿಗಳು ಬರ್ತಾರೆ. ಸೊ ಹಾಗಾಗಿ ನೀವು ಮೂರು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿಬಿಡಿ ಅಂತ ಹೇಳಿದ್ರು. ನಾವು ಅಷ್ಟೊತ್ತವರೆಗೂ ಇರೋದು ಇಲ್ಲ ಬಿಡಿ, ಏಕೆಂದರೆ ನಮಗೂ ಟೈಮ್ ಆಗುತ್ತೆ, ನಾವು ಬೇಗನೆ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಹೊರ್ಟೋಗ್ಬಿಡ್ಬೇಕು ಅಂತೇಳಿ ಸೀದಾ ನಾವು ಕೀ ಇಸ್ಕೊಂಡು ರೂಮ್ ರೂಮಿಗೆ ಬಂದ್ವಿ. ಸೊ ರೂಮ್ ಬಂದು ಎರಡು ರೂಮ್ ಇದೆ. ಅವ್ರೇನು ಹೇಳಿದರು, ಪಬ್ಲಿಕ್ ಟಾಯ್ಲೆಟು ಮತ್ತು ಪಬ್ಲಿಕ್ ವಾಶ್ರೂಮ್ ಇದೆ. ಸೊ ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡೋ ಥರ ಯೂಸ್ ಮಾಡಬೇಕು, ಸಪ್ರೇಟಾಗಿ ಇಲ್ಲ ಅಂತ ಹೇಳಿದ್ರು. ಆ್ಯಂಡ್ ಎರಡು ರೂಮ್ ಇದೆ. ಸೊ ನಾವು ಏಕೆಂದರೆ ದೇ ನಾವು ಇವಾಗ ಫೈನಲಿ ಡಿಸಿಷನ್ ಆಗಿದ್ದ ಪ್ರಕಾರ ನಾವು ಹೊಳೆ ಹತ್ರ ಹೋಗೋದು ಬೇಡ, ಹೊಳೆ ಹತ್ರ ಹೋಗಿ ನಾವು ಬರೋದಕ್ಕಾದರೆ ತುಂಬ ಟೈಮ್ ಆಗುತ್ತೆ, ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಸೀದಾ ನಾವು ರೂಮಿಗೆ ಬಂದು ಬೇಗ ಫ್ರೆಶ್ ಅಪ್ ಆಗಿ, ನಾನು ತುಂಬ ಹೊಟ್ಟೆ ಹಸಿತಾಯಿತ್ತು, ಟಿಫನ್ ಮಾಡಬೇಕು ಅಂತೇಳಿ ಅಂತ ನಾವು ನಾನು ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲ ಬೇಗ ಹೋಗಿ ಟಿಫನ್ ಮಾಡ್ಕೊಂಡು ಬಂದ್ವಿ. ಅವ್ರು ಫ್ರೆಶ್ ಅಪ್, ಅವರು ನಾವು ಲೇಟಾಗಿ ಹೋಗ್ತೀವಿ ಅಂತಂದರು. ನಾವು ಅವ್ರು ಹೋಗಿ ಟಿಫನ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿ ಬಂದಿದ್ದರು. ಅವರನ್ನೆಲ್ಲ ರೆಡಿ ಮಾಡಿ ಸ್ಯಾರಿ ಉಡಿಸಿ, ಸೊ ಅವ್ರಿಗೆಲ್ಲ ರೆಡಿ ಮಾಡಿ ಅವ್ರದ್ದೆಲ್ಲ ಆಯಿತು. ನಾನು ಒಬ್ಬಳದೇ ಬಾಕಿ ಇದ್ದಿದ್ದು ಪೆಂಡಿಂಗು. ನಾನು ಹೆಂಗೋ ಫ್ರೆಶ್ ಅಪ್ ಆಗಿ ಬಂದೆ, ಬಟ್ ನಂದು ರೆಡಿ ಆಗೋದು ಬಾಕಿ ಇತ್ತು. ಅವ್ರು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ, ಬೇಗ ಬಾ ಬೇಗ ಬಾ ಅಂತೇಳಿ ಅಂತ. ನನ್ನ ತಲೆ ಕೂಡ ಒಣಗಿಲ್ಲ. ಸೊ ಏನೋ ಒಂದು ಯಾವುದೋ ಸಿಂಪಲಾಗಿ ಜಡೆ ಹಾಕ್ಕೊಂಡು ಈ ಥರ ರೆಡಿ ಆದೆ. ಸೊ ಇವಾಗ ಡೈರೆಕ್ಟು ನಾವು ನನಗೋಸ್ಕರ ಆಲ್ರೆಡಿ ಅವ್ರು ಹೊರಗಡೆ ಫೋನ್ ಮಾಡ್ತಾವ್ರೆ, ಫೋನ್ ಮೇಲಿಂದ ಫೋನು, ಬೇಗ ಬಾ ಅಂತೇಳಿ ಅಂತ. ಸೊ ನಾವಿವಾಗ ದೇವಸ್ಥಾನದ ಹತ್ರ ಹೋಗಬೇಕು. ಆಲ್ರೆಡಿ ನಾವು ಹೆಂಗೆ ರೆಡಿ ಆಗಿದ್ರೂ ನಮ್ಗೆ ಎಷ್ಟು ಸೆಕೆ ಕಿತ್ಕೊತೈತೆ ಅಂತಂದರೆ, ಒಂಚೂರು ಜಸ್ಟ್ ಒಂದು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿರೋದಕ್ಕೆ ನನ್ನ ಕೈಲಿ ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಅಲ್ಲಿ ದೇವಸ್ಥಾನದ ಹತ್ರ ಹೋಗೋವಾಗ ಹೆಂಗಿರುತ್ತೋ ಏನು ಕತೆನೋ ನನಗಂತೂ ಗೊತ್ತಿಲ್ಲ. ಸೊ ಇವಾಗ ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಇನ್ನು. ಸೊ ನಾವೇನೇನೋ ಅಂದ್ಕೊಂಡು ಹೋದ್ವಿ, ಇಲ್ಲೆಲ್ಲ ಹೊರಗಡೆ ಎಲ್ಲ ಆರಾಮಾಗಿ ವೀಡಿಯೋಸ್ ಎಲ್ಲ ಪ್ರತಿಯೊಂದು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ರಾಯರ ದರ್ಶನ ಮಾಡೋದಕ್ಕೆ ಬಂದಿರೋದು. ಎಷ್ಟೆಲ್ಲ ಗಜ್ಜಿ ಬಿಜ್ಜಿ ಮಾಡಿಕೊಂಡು ಟ್ರೈನಲ್ಲಿ ತುಂಬ ರಶ್ ಮಧ್ಯೆ ನಾವು ಹೆಂಗೋ ಫೇಸ್ ಮಾಡಿಕೊಂಡು ಅಂತೂ ಇಂತೂ ಬಂದ್ವಿ. ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಇಲ್ಲಿ ಎಲ್ಲ ಎಲ್ಲ ಕಡೆಗೂ ಕ್ಯೂ ಸಿಸ್ಟಮ್ಮು ಸೇಮ್ ಎಲ್ಲ ಕಡೆಗೂ ತುಂಬ. ಇವಾಗ ಧರ್ಮಸ್ಥಳದಲ್ಲಿ ನಾರ್ಮಲಿ ದೇವಸ್ಥಾನಗಳಲ್ಲೆಲ್ಲ ಜಾಸ್ತಿ, ಯಾಕೆಂದರೆ ರಶ್ ಇದೆ ತುಂಬ, ಹಂಗಂದ್ರೆ ಸುಮ್ಮನೆ ಏಕ್ದಮ್ ಬಿಟ್ಬಿಟ್ರೆ ಆಗಲ್ಲ. ಸೊ ಹಾಗಾಗಿ ಇಲ್ಲೂ ಅದೇ ಥರ ಕ್ಯೂ ಸಿಸ್ಟಮ್ ಇದೆ ಪ್ರತಿಯೊಂದು ಕಡೆಯೂ. ಸೊ ಒಳಗಡೆ ಬಂದ್ವಿ ನಾವು. ಇಲ್ಲಿ ಎಲ್ಲೂ ಒಳಗಡೆ ಹೋಗೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾವು ಒಂದು ರೌಂಡ್ ಎರಡು ರೌಂಡ್ ಬಂದ್ವಿ, ಇತ್ತು ಫುಲ್ಲು ಒಂದು ರೌಂಡು. ಸೊ ಎಲ್ಲಿ ನೋಡಿದ್ರು ರಾಯರದು, ಆಮೇಲೆ ಎಲ್ಲ ಪ್ರತಿಯೊಂದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನೋಡಿ, ಇಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಪ್ರದಕ್ಷಿಣೆ ಹಾಕುವಂಥವ್ರು, ಪ್ರತಿಯೊಂದು ಎಲ್ಲ ಹರಕೆ ಹೊತ್ಕೊಂಡಿರುವಂಥವ್ರು, ಆಲ್ಮೋಸ್ಟು ಎಲ್ಲ ಎಲ್ಲಿಂದ ಎಲ್ಲಿಂದ ಎಲ್ಲಿಂದನೂ ಜನ, ಸಿಕ್ಕಾಪಟ್ಟೆ ದೂರದ ಊರುಗಳಿಂದನೂ ಬರ್ತಾರೆ ಜನಗಳು ರಾಯರನ್ನ ದರ್ಶನ ಮಾಡೋದಕ್ಕೆ. ಸೊ ನಾವು ತುಂಬ ದಿವಸದಿಂದ ಅಂದ್ಕೊಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸಡನ್ನಾಗಿ ಬಂದಿದ್ದು. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇದೆ ನೋಡಿ, ಎಷ್ಟು ಜನ, ಎಲ್ಲಿ ನೋಡಿದ್ರು ಜನ ಜನ ಜನ. ನಾವೇನೋ ಜನ ಇರಲ್ಲ, ಆರಾಮಾಗಿ ಬಂದು ಆರಾಮಾಗಿ ಹೋಗ್ಬೋದು ಅಂತಂದರೆ ರಾಯರ ದರ್ಶನಕ್ಕೆ ಕೇಳಬೇಕಾ ಮೊದಲೇ? ಸೊ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಕ್ಯೂ ಸಿಸ್ಟಮ್ಮು. ಸೊ ನಾವು ಒಂದು ರೌಂಡು ತಿರುಗಿದ್ವಿ ಅತ್ತಿಗೆ ಕ್ಯೂ ಸಿಸ್ಟಮ್ಗೆ, ಅಲ್ಲೇ ಪಕ್ಕದಲ್ಲೇ ಐತೆ, ನಾವು ನೋಡಿಕೊಂಡೇ ಇಲ್ಲ. ಇವಾಗ ಇಲ್ಲಿಂದ ಒಳಗಡೆ ಹೋಗಬೇಕು ಕ್ಯೂ ಸಿಸ್ಟಮಲ್ಲಿ. ಸೊ ಎಷ್ಟು ಲೈನ್ ಇದೆ ನೋಡಿ, ಆಲ್ಮೋಸ್ಟ್ ಫುಲ್ ಎಲ್ಲ ಸಿಕ್ಕಾಪಟ್ಟೆ ಲೈನ್ ಇದೆ ಅಂತ ಅನಿಸುತ್ತೆ.
ಡೈಲಿಗೆ ಇರುತ್ತೋ ಅಥವಾ ಇದು ಸನ್ ಸ್ಯಾಟರ್ಡೇ ಸಂಡೇ ಮಾತ್ರ ಈ ಥರ ಇರುತ್ತೋ ಅಂತ ನಮ್ಗೆ ಗೊತ್ತಿಲ್ಲ. ಒಟ್ನಾಗ ಇವತ್ತು ಮಾತ್ರ ನಾವಿದ್ದಿದ್ದರಿಂದ ನಾವು ಈ ಥರ ಇದೆ ಕ್ಯೂ ಸಿಸ್ಟಮು. ಸೊ ನಾನೇನು ಅಂದ್ಕೊಂಡೆ, ಇಲ್ಲಿ ಆರಾಮಾಗಿ ಪ್ರತಿಯೊಂದು ವಿಡಿಯೋ ಮಾಡ್ಕೋಬೋದು, ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೋಬೋದು. ಯಾಕೆಂದರೆ ಫಸ್ಟ್ ಟೈಮ್ ಬಂದಿರೋದು ರಾಯರ ದರ್ಶನ ಅಂತ ಹೇಳಿ ಅಂದ್ಕೊಂಡು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದೆ. ಬಟ್ ನೋಡಿದ್ರೆ ಇಲ್ಲಿ ನಾನು ವಿಡಿಯೋ ಮಾಡೋದನ್ನು ತುಂಬ ಕಡೆಯಲ್ಲಿ ಅಲ್ಲಿ ಮುಂಚೆನೇ ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ, ವಿಡಿಯೋಗಳನ್ನು ಮಾಡೋಂಗಿಲ್ಲ, ಮೊಬೈಲ್ಗಳನ್ನು ಯೂಸ್ ಮಾಡೋಂಗಿಲ್ಲ ಅಂತೇಳಿ. ಆದರೂ ನಾನು ಗ್ಯಾಪಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಹಂಗೂ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ವಿಡಿಯೋ ಮಾಡಬೇಡ ಮಾಡಬೇಡ ಅಂತ. ಅಲ್ಲಿ ಪೂಜಾರಿಗಳು ಪೂಜೆ ಮಾಡುವಂಥವ್ರು ಇದ್ದವರು ಅವರು ಕೂಡ ತುಂಬ ಕಡೆ ಅಬ್ಸರ್ವ್ ಮಾಡಿದ್ದಾರೆ. ಸೊ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೇನು ದೇವಸ್ಥಾನದಿಂದ ರಾಯರು ನೋಡಿಕೊಂಡು ದರ್ಶನ ಮಾಡ್ಕೊಂಡು ಇಮಿಡಿಯೇಟ್ಲಿ ಹೊರಗಡೆ ಬಂದು ಅಷ್ಟೊತ್ತಿಗೆ ನೋಡಿಬಿಟ್ಟು ಈ ಕಡೆ ಗ್ಯಾಪಲ್ಲಿ ನಾನೇನು ಅಂದರೆ ದೇವಸ್ಥಾನದ ನಾನೇನು ಮಾಡಿಲ್ಲ. ಸೊ ಹಿಂದಕ್ಕೆ ಬಂದಮೇಲೆ ನಾನು ಮುಂದಕ್ಕೆ ಬಂದಮೇಲೆ ನಾನು ಮಾಡಿಕೊಂಡೆ. ಹಾಗಾಗಿ ಅವ್ರು ನೋಡಿಬಿಟ್ಟು ಮೊಬೈಲೇ ಕಿತ್ಕೊಂಡ್ಬಿಟ್ರು. ಅವ್ರು ಒಂದಷ್ಟು ಹೊತ್ವರೆಗೂ ಸಿಕ್ಕಾಪಟ್ಟೆ ಆಟ ಆಡಿಸಿದ್ರು ನನಗೆ. ಮೊಬೈಲ್ ಕೊಡಲ್ಲ ಮೇಡಮ್ ನಾವು, ಗೊತ್ತಾಗಲ್ವ ನಿಮಗೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ತಾನೇ ಮೆನ್ಷನ್ ಮಾಡಿ ಮೊಬೈಲ್ನ ಯೂಸ್ ಮಾಡೋ ಹಾಗಿಲ್ಲ ಅಂತೇಳಿ, ಆದರೂ ಯೂಸ್ ಮಾಡ್ತಾಯಿದ್ದೀರಾ ಅಂತೇಳಿ ಅಂತ. ಇವಾಗ ಏನಾದರೂ ರಾಯರ್ದು ವಿಡಿಯೋ ಇತ್ತು ಅಂತಂದರೆ ನಾವು ಉಂಡಿಗೆ ಹಾಕ್ಬಿಡ್ತೀವಿ ಅಂತೇಳಿ ಏನೇನೋ ರಿಕ್ವೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಮಾಡಲ್ಲ ಕೊಡಿ ಅಂತೇಳಿ ಅಂತ ಇಸ್ಕೊಂಡು ಬಂದ್ವಿ. ಸೊ ಸೀದಾ ನಾವು ಇಸ್ಕೊಂಡು ಒಳಗಡೆ ಊಟಕ್ಕೆ ಅಂತ ಹೋದ್ವಿ. ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಊಟದಲ್ಲೂ ಕೂಡ ಊಟ ತುಂಬ ಚೆನ್ನಾಗಿತ್ತು. ಅನ್ನ, ಸಾಂಬಾರು, ಮೊಸರನ್ನ ಮತ್ತು ಏನೋ ಒಂದು ಸ್ವೀಟ್ ಕೊಟ್ಟಿದ್ದರು, ಸ್ವೀಟ್ ಥರ, ಅದು ಯಾವ ಥರ ಏನು ಅಂತ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ನಾವು ದೇವಸ್ಥಾನದ ಪ್ರಸಾದ ಅಂದರೆ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ಪುಣ್ಯ ಸಿಗೋದು. ಸೊ ನಾವು ಪ್ರಸಾದಿ ತಿಂದ್ಕೊಂಡು ಇಮಿಡಿಯೇಟ್ಲಿ ಮತ್ತೆ ಹೊರಗಡೆ ಬಂದ್ವಿ. ನಾವು ಸ್ಟಾರ್ಟಿಂಗಿಂದ ಎಂಟ್ರೆನ್ಸಿಂದ ಬಂದಿಲ್ಲ, ಇದು ಆ್ಯಕ್ಚುಲಿ ಹಿಂದೆಗಡೆಯಿಂದ ನಾವು ಬಂದಿದ್ದು. ತುಂಬಾ ಬಿಸಿಲಿದೆ, ಎಷ್ಟು ಬಿಸಿಲಿದೆ ಅಂತಂದರೆ ಸಿಕ್ಕಾಪಟ್ಟೆ ತಡೆಯೋಕ್ಕಾಗದೇ ಇರೋಷ್ಟು ಬಿಸಿಲು. ನಮ್ಮ ಕ್ಯಾ ಕಾಲನ್ನ ನೆಲಕ್ಕೆ ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಸುಟ್ಟೋಗ್ತೈತೆ ಫುಲ್ಲು, ಬೆಂಕಿ ಸುಟ್ಟಂಗೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೆಕೆ ಅಂದರೆ ಸೆಕೆ, ಮುಖದಲ್ಲಿ ಕಿತ್ಕೊಂಡು ಹೋಗ್ತಾಯಿದೆ ನೀರು. ಸೊ ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ನಾವು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನಾವು ಬೆಳಗಿನ ಜಾವನೇ ಬಂದಿದ್ವಿ ರೂಮ್ ಹುಡ್ಕೋಕೆ ಅಂತ. ನಾವು ಹಾಗಾಗಿ ರೂಮ್ ಸೈಡು ರೂಟ್ ಇದ್ದಿದ್ದರಿಂದ ನಾವು ಹಂಗಿಂದನೇ ಬರಬೇಕಾಯ್ತು, ಹಿಂದೆಯಿಂದ. ಸೊ ಹಾಗಾಗಿ ನಾನು ಮುಂದಿಂದ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಜಸ್ಟ್ ಹಿಂದೆಯಿಂದ ಮಾತ್ರ ಮಾಡ್ಕೊಂಡಿರೋದು. ಸೊ ನಾವು ಅದನ್ನೆಲ್ಲ ನೋಡಿಕೊಂಡು ಸೀದಾ ನಾವು ಹೊಳೆ ಹತ್ರ ಬಂದ್ವಿ. ಸೊ ಲಾಸ್ಟ್ ಫೈನಲಿಗೆ ನಾವು ಹೊಳೆ ಹತ್ರ ಬಂದಿರೋದು. ಸ್ಟಾರ್ಟಿಂಗಲ್ಲೇ ಬರಬೇಕು ಅಂತ ಅಂದ್ಕೊಂಡ್ವಿ. ಒಬ್ರಿಗೆ ಬರಬೇಕು ಅನ್ನೋದು ಆಸೆ ಇತ್ತು, ಇನ್ನೊಬ್ರಿಗೆ ಬೇಡ ಸುಮ್ಮನೆ ಬರೋದಕ್ಕೆ ರಿಸ್ಕ್ ಆಗುತ್ತೆ ಅಂತೇಳಿ ನಮ್ಮಮ್ಮ ಹೇಳಿದ್ರು, ಬೇಡ ಏನಕ್ಕೆ ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಅದನ್ನು ಹೊಳೆನೂ ನೋಡಿಕೊಂಡು ಈ ಕಡೆ ಬಂದ್ವಿ. ಇಲ್ಲಿ ಜನ ಹೆಂಗೆ ಯಾಮಾರಿಸ್ತಾರೆ ಅಂತಂದರೆ, ಇಲ್ಲಿ ಅಚ್ಚೆ ಇದು ಹಾಕ್ಸ್ಕೊಳ್ಳೋದಕ್ಕೆ ಎರಡೆರಡು ರೂಪಾಯಿ ಹೇಳಿದ್ರು. ನಾವೇನೋ ಎರಡೆರಡು ರೂಪಾಯಿ ಹೇಳ್ತಾವ್ರಲ್ಲ ಹಾಕ್ಸ್ಕೊಳ್ಳೋಣ ಅಂತಂದರೆ ಒನ್ ಬೈ ಒನ್ ಎಲ್ಲನೂ ಹಾಕಿ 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 ಇಡ್ತಾವ್ರೆ. ಕೈ ತುಂಬ ತುಂಬಿಸ್ಬಿಟ್ರು. ತುಂಬಿಸ್ಬಿಟ್ಟು ಲಾಸ್ಟಿಗೆ ಐವತ್ತು ರೂಪಾಯಿ ಕೊಡಿ ಅಂತ ಕೂತವ್ರೆ. ನೋಡಿ ಎಷ್ಟು ಎರಡು ರೂಪಾಯಿ ಅಂತ ಹೇಳ್ಬಿಟ್ಟು ಇರೋ ಬರೋ ಕೈಯೆಲ್ಲ ತುಂಬಿಸ್ಬಿಟ್ಟು ಐವತ್ತು ರೂಪಾಯಿ ಕೊಡಿ ಅಂತ ಹೇಳ್ತಾವ್ರೆ.
ಎಷ್ಟು ಜನ ಯಾಮಾರಿಸ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ ಯಾಮಾರಿಸ್ತಾರೆ. ಸೊ ನಾವು ಅಲ್ಲಿ ಏನೇನು ತೊಗೋಬೇಕು ಅದನ್ನೆಲ್ಲ ತೊಗೊಂಡು ಫೈನಲಿ ನಾವು ಮತ್ತೆ ರೂಮ್ ಕಡೆ ಬಂದ್ವಿ. ಇವಾಗ ಮನೆಗೆ ಮನೆ ಕಡೆ ಹೊರಡಬೇಕು, ಏಕೆಂದರೆ ಆಲ್ರೆಡಿ ಇವಾಗ ನಾ ನಾಲ್ಕು ಗಂಟೆ ಆಗಿದೆ. ಇಲ್ಲಿಂದ ನಾವು ರಾಯಚೂರು ಹೋಗಿ ರಾಯಚೂರಿಂದ ನಾವು ಗೌರ್ಮೆಂಟ್ ಬಸ್ಸಲ್ಲಿ ವಾಪಸ್ ಬರಬೇಕು, ಟ್ರೈನಲ್ಲಿ ಆಗಲ್ಲ. ಸೊ ರಾಯರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ಆ್ಯಂಡ್ ನಮಗೂ ತುಂಬ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಿದ್ದು. ಸೊ ನಾವು ಮನೆ ಕೂಡ ಆರಾಮಾಗಿ ಹೋದ್ವಿ ಬೆಳಗಿನ ಜಾವ ಐದು ಗಂಟೆಗೆ. ನಾವು ರಾಯಚೂರಲ್ಲಿ ಭಾನುವಾರ ಈವ್ನಿಂಗ್ ಆರು ಗಂಟೆಗೆ ಬಿಟ್ಟಿದ್ದು, ಸೋಮವಾರ ಮಾರ್ನಿಂಗ್ ಐದು ಗಂಟೆಗೆ ನಾವು ಮನೆಗೆ ತಲುಪಿದ್ವಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. Thank you, bye. ವಿಡಿಯೋನ ತಪ್ಪದೆ ನೋಡಿ, ಶೇರ್.